He is the biggest businessman. This is the biggest national issue.
Everybody is a gangster. Do you see the monster?
ಖಂಡಂ ದಶಗುಣಂ. ಎಸ್, ಈ ವಿನಾಶ ಕೊಟ್ಟರೆ ಅವಕಾಶ, ಬಿಟ್ಟರೆ ಅವರ ಸರ್ವನಾಶ. ನಾನು ನಡೆಯುವ ದಾರಿ ನನಗೆ ಗೊತ್ತಿಲ್ಲದ ಮೂರ್ಖ ನಾನು. ಬಡವರೆಂದರೆ ನನ್ನ ಕಾಲಿನ ಧೂಳಿನ ಸಮಾನವೆಂದು ತಿಳಿದು ಆ ಬ್ರಹ್ಮನಿಂದ ನಾನು ಪಡೆದು ಬಂದ ಹೆಸರೇ ವಿನಾಶ್.
ವಿ ಎಂದರೆ ವೀರಬಾಹುವಿನ ಬಲ, ನಾ ಎಂದರೆ ನಾರದನ ಚತುರತೆ, ಶ ಎಂದರೆ ಶಕುನಿಯ ಕುತಂತ್ರ. ಇದುವೇ ಇದುವೇ ಈ ವಿನಾಶನ ವಿರಾಟ ಪರ್ವ. ಸತ್ಯದಲ್ಲಿ ಅಸತ್ಯವನ್ನು ಹುಡುಕಿ ಅವರ ಕರ್ಮದ ಬಾಗಿಲನ್ನು ಮುಚ್ಚಿ ಅಧರ್ಮದ ಬಾಗಿಲು ತೆರೆಯುವಂತೆ ಮಾಡುವುದೇ ಈ ವಿನಾಶನ ಮರ್ಮದ ಸಂಕೇತ. ನನ್ನನ್ನು ಹುಟ್ಟಿಸಿದ್ದು ಯಾರು, ಬೆಳೆಸಿದ್ದು ಯಾರು ನನಗಂತೂ ಗೊತ್ತೇ ಇಲ್ಲ. ಆದ್ರೆ ನಾನು ಮಾಡುವಂತ ಕೆಲಸ ಮಾತ್ರ ಯಾರು ಮಾಡದಿರುವ ಜನಮೆಚ್ಚುವಂತ ಕೆಲಸ. ಅದುವೇ ಜನರಿಂದ ಕೋಟಿ ಕೋಟಿ ಹಣವನ್ನು ಲೂಟಿ ಮಾಡಿ ಕಣ್ಣಿಗೆ ಸಿಕ್ಕ ಚಿಕ್ಕ ಮಕ್ಕಳು ಹಾಗೂ ಹೆಣ್ಣು ಮಕ್ಕಳನ್ನು ಕಿಡ್ನಾಪ್ ಮಾಡಿ ವಿದೇಶಕ್ಕೆ ಪಾರ್ಸಲ್ ಮಾಡಿ ಶ್ರೀಮಂತರಾಗಿ ಮೆರೆಯುವುದೇ ನಮ್ಮ ದಿನನಿತ್ಯದ ಕೆಲಸ. ರಣರಂಗದಲ್ಲಿ ರಣಧೀರನೆಂದು ಬಿರುದು ಪಡೆದ ಮಾತ್ರ ಬಾವುಳ್ಳ ಈ ವಿನಾಶನನ್ನು ಕೆಣಕಿದ ಪ್ರತಿಯೊಂದು ಜೀವಿಗಳು ಎಂತವುದೇ ಕುಟುಂಬ ವೃತ್ತಿಯಲ್ಲಿ ಪಳಗಿದ್ದರು ನನ್ನ ಕೈಯಲ್ಲಿ ಸಿಕ್ಕರೆ ಕನಸಿನಲ್ಲಿಯೂ ಕನವರಿಸದಂತೆ ನರಕ ಕುಂಡಲದಲ್ಲಿ ನುಗ್ಗುವುದೇ ನನ್ನ ಕುಲ ಕಸುಬು. ಈ ಊರಿನ ಒಡೆಯನಾಗಿ ಸಿಂಹ ಸ್ವಪ್ನವಾಗಿ ಸುರಸುಂದರಿಯರತೆ ರತಿ ಕ್ರೀಡೆಯಾಡುತ್ತಾ ರಾಜ್ಯದ ಅಧಿಕಾರಿಗಳನ್ನು ನನ್ನ ಕಪಿ ಮುಷ್ಟಿಯಲ್ಲಿ ಸೆರೆ ಹಿಡಿದು ಪ್ರತಿಯೊಬ್ಬ ಅಧಿಕಾರಿಗಳ ಉಸಿರಿನಲ್ಲಿಯೂ ಹಸಿರು ಪೈರಿನಂತೆ ಕಂಗೊಳಿಸುವ ನನ್ನ ಮುಂದೆ ಯಾರಾಟ ನಡೆಯೋದಿಲ್ಲ. ನನ್ನ ಕಾರ್ಯಕ್ಕೆ ಅಡ್ಡಿಪಡಿಸುವ ಬಂಡರ ಮುಂಡದಿಂದ ಮುಂಡವನ್ನು ಚೆಂಡಾಡಿ ಗಂಡು ಬಲಿ ಎನಿಸಿಕೊಂಡ ಕೊಂಡ ಪ್ರಚಂಡ ಈ ವಿನಾಶ್. ನನಗೆ ಗೊತ್ತಿರುವ ಮಂತ್ರ ಒಂದೇ, ಅದು ಏಕ್ ಮಾರ್ ದೋ ತುಕಡ. ಹೊಡೆಯುವುದು ಕಡಿಯುವುದು ಕಂಡ ಕಂಡ ಹೆಣ್ಣುಗಳ ಜೊತೆ ಕಾಮಕ್ರೀಡೆಯಾಡುವುದು.
ಹಿಂದೆ ಆ ಬ್ರಹ್ಮ ಬೇರೆಯವರ ಹಣೆಯ ಮೇಲೆ ಗೀಚಿದ್ದು ಒಂದಾದರೆ, ಇನ್ನು ಮುಂದೆ ಈ ವಿನಾಶ್ ಗೀಚುವುದು ಅವರ ಬಾಳಿನ ಮರಣದ ಸಂಕೇತವಾಗಬೇಕು. That is Veerabahu, Veera Kesari, ವೀರಾಕ್ಷಣಿ ಈ ವಿನಾಶ್.